I M F funding ನಲ್ಲಿ ನೂರ ತೊಂಬತ್ತು ದೇಶಗಳಿದಾವೆ. ನೂರ ತೊಂಬತ್ತು ದೇಶದಲ್ಲಿ ನಾವೊಂದು ಅಬ್ಸ್ಟೇನ್ ಆಗೋದ್ ಬಿಟ್ರೆ ಪ್ರತಿ ಒಂದು ದೇಶ ಅದನ್ನ ಬಿಲ್ ಪಾಸ್ ಮಾಡ್ತು. ಆ ದುಡ್ಡು ಬಂತು. ಯಾರಿಗೆ ಬಂತು ಆ ದುಡ್ಡು? Two point four billion dollars ಕೊಟ್ಟಿರ್ತಕ್ಕಂಥದ್ದು ಯಾರು? ಮೇಜರ್ ವೋಟಿಂಗ್ ಇರ್ತಕ್ಕಂಥದ್ದು ಅಮೆರಿಕ. ನಾವು ನೋಡಿದ್ರೆ ಪ್ರತಿ ಸಲ ಅಮೆರಿಕಕ್ಕೆ ಹೋಗಿ ಅಬ್ಕಿ ಬಾರ್ ಟ್ರಂಪ್ ಸರ್ಕಾರ, ಅಬ್ಕಿ ಬಾರ್ ಟ್ರಂಪ್ ಸರ್ಕಾರ ಅಂತ ಹೇಳಿದವ್ರು ಯಾರು? ಅಬ್ಕಿ ಬಾರ್ ಟ್ರಂಪ್ ಸರ್ಕಾರ ಅಂತ ಹೇಳಿದವ್ರು ಯಾರು? ಇವತ್ತು ನಮಗೆ ಅಮೆರಿಕದಿಂದ ಯಾವ ರೀತಿ ಸಪೋರ್ಟ್ ಬರ್ತಾ ಇದೆ? ಇದೇ ಸಂದರ್ಭದಲ್ಲಿ ಒಬಾಮಾ ಅವರು, ಬೇಕಾದ್ರೆ ಹಳೆ ಕ್ಲಿಪ್ ನೋಡ್ರಿ, ಯಾವ ರೀತಿ ಮಾತನಾಡಿದ್ರು. ಇದೇ ಟೆರರ್ ಅಟ್ಯಾಕ್ ನಮ್ಮ ಮೇಲೆ ಆದಾಗ ಯಾವ ರೀತಿ ಒಬಾಮಾ ಅವರು ಮಾತನಾಡಿದ್ರು, ಈಗ ಟ್ರಂಪ್ ಯಾವ ರೀತಿ ಮಾತನಾಡ್ತಿದ್ದಾರೆ, ಇದ್ರ ಬಗ್ಗೆ ಚರ್ಚೆ ಆಗ್ಬೇಕು. ಈ ವಾರ್ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಏನ್ ಪ್ರಿಪರೇಷನ್ ಇದೆ ಮೋದಿ ಸಾಹೇಬರು ನಾವು ದಿನಾ ನೋಡ್ತಾ ಇದ್ವಿ. ಟಿವಿಯಲ್ಲಿ ಅವ್ರ ಜೊತೆ ಮಾತನಾಡಿದ್ರು, ಇವ್ರ ಜೊತೆ ಮಾತನಾಡಿದ್ರು, ಎಲ್ಲಾ ದೊಡ್ಡ ಪ್ರಮಾಣದಲ್ಲಿ ಪ್ರಿಪರೇಷನ್ ಮಾಡಿದ್ರು. ನೀವೇ ಎಲ್ಲ ಆರ್ಮಿ ಚೀಫ್ ಜೊತೆ ನೀವೇ ಮಾತನಾಡಿದ್ರಿ. ನೀವು ಯಾವ್ದೊಬ್ಬ ಪೊಲಿಟಿಕಲ್ ಲೀಡರ್ ಜೊತೆ ನೀವು ಮಾತನಾಡಿಲ್ಲ. ಈ ದೇಶದ ಯಾವ್ದು ಸೀನಿಯರ್ ವೆಟರನ್ಸ್ ಜೊತೆ ಕೂಡ ನೀವು ಮಾತನಾಡಿಲ್ಲ. ನೀವೇ ಎಲ್ಲ army chief, marshal, air marshal ಜೊತೆ ಮಾತನಾಡ್ಕೊಂಡ್ಬಿಟ್ಟು ನೀವು ಅವರಿಗೆ ಫ್ರೀ ಹ್ಯಾಂಡ್ ಕೊಟ್ಟಿವಿ ಅಂತ ಹೇಳಿದ್ರಿ. ಫ್ರೀ ಹ್ಯಾಂಡ್ ಅವರಿಗೆ ಕೊಟ್ಟಾದ ನಂತರ ಯಾವ ಬೇಸಿಸ್ ಮೇಲೆ ಸೀಸ್ ಫೈರ್ ಆಯ್ತು? ಏನ್ ಆರ್ಮಿ ಒತ್ತಡ ಇತ್ತ ಸೀಸ್ ಫೈರ್ ಆಗ್ಬೇಕಂತ? ಯಾರಿಗೋಸ್ಕರ ಸೀಸ್ ಫೈರ್ ಆಯ್ತು ಅಂತಕ್ಕಂಥದ್ದನ್ನ ಇದನ್ನ ಜಗತ್ ಜಾಹಿರ್ ಮಾಡ್ಬೇಕಂತ ಹೇಳಿ ನಿಮ್ಮ ಮುಖಾಂತರ ಪುನಃ ಅವರಿಗೆ ಒತ್ತಡವನ್ನು ಮಾಡ್ತೀವಿ. ನಾವ್ ಹೇಳ್ತಾ ಇಲ್ಲ ಅವಾಗೆ ಯುದ್ಧಕ್ಕೆ ಹೋಗ್ಬೇಕಾ ಬೇಡ ಅಂತ ಹೇಳಿ ಒಂದು ಆಲ್ ಪಾರ್ಟಿ ಮೀಟಿಂಗ್ ಡೆಲಿಗೇಷನ್ ಯಾರು ಭಾಗವಹಿಸ್ಬೇಕು? ಯಾರು ಭಾಗವಹಿಸ್ಬೇಕು? ಯುದ್ಧ ಅವಶ್ಯಕತೆ ಇದೆ ಇಲ್ಲ ಅಂತ ಹೇಳಿ ಯಾರು ಸ್ಪಷ್ಟೀಕರಣ ಕೊಡ್ಬೇಕು? ಈಗ ಡಿಸಿಷನ್ಗಳು ಸೊಮೋಟೋ ಇವರೇ ತಗೊಂಡ್ಬಿಡೋದು, ವಿಡ್ರಾ ಇವರೇ ಮಾಡೋದು, ಪ್ರಶ್ನೆಗಳು ನಮ್ಮನ್ನೇ ಕೇಳೋದು. If you are decided to go for war, if you are decided, who has decided? ಎಲ್ಲದಕ್ಕೂ ಮೋದಿ ಸಾಹೇಬ್ರನ್ನ ತೋರಿಸ್ತೀರಿ, ಈಗ ಆರ್ಮಿ ಮೇಲೆ ಹಾಕ್ತೀರಿ. ವಿಡ್ರಾಲ್ ಆದಾಗ ಆರ್ಮಿ, ವಾರಿಗೆ ಹೋಗ್ತಾರೆ ಮೋದಿ ಸಾಹೇಬ್ರ. What is this whole narration is going to be build up today? If we are gone for war, there is no leadership then. What is the leadership to head this war or not? ನೀವೇ ಕುತ್ಕೊಂಡೆಲ್ಲ ತೋರಿಸ್ತಾ ಇದ್ರಿ ವಾರ್ ಹೆಂಗ್ ನಡಿಬೇಕು, ಯಾರು ವಾರ್ ಹೆಂಗಿಲ್ಲ ಅಂತ ಹೇಳಿ ನೀವೇ ಭಾಗವಹಿಸಿದ್ರಿ. Under whose leadership you did war? ಇದರಲ್ಲಿ ಯಾವುದೇ ನೋಡ್ರಿ, ಯೂಶಲಿ ವಾರ್ಗಳಾದಾಗ ಯಾವ ಪೊಲಿಟಿಕಲ್ ಪಾರ್ಟಿಯರಾಗಿರೋ ಲೀಡರ್ಗಳಾಗ್ಲಿ ಇನ್ವಾಲ್ವ್ ಆಗಲ್ಲ. It's a duty and they are the best. ಯಾರು ವಾರ್ಫೇರ್ ಮಾಡ್ತಕ್ಕಂಥವ್ರು, ಆರ್ಮಿಯವರು ಆಗಿರ್ಲಿ, ಮಿಲಿಟರಿ ಅವರಾಗಿರ್ಲಿ, ಬಿ ಎಸ್ ಎಫ್ ನವರಾಗಿರ್ಲಿ, they have got the best knowledge ಇದೆ. ಅವರು ಯೂಶಲಿ ಪೊಲಿಟಿಕಲ್ ಹೆಡ್ಸ್ಗಳು ಇನ್ವಾಲ್ವ್ ಆಗಬಾರ್ದು, ಜಾಸ್ತಿ ಪಬ್ಲಿಸಿಟಿ ಆಗಬಾರ್ದು. ಯೂಶಲಿ ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ ಕೂಡ ಆಗಿದೆ. ಏನ್ ಸರ್ಜಿಕಲ್ ಸ್ಟ್ರೈಕ್ಗಳು ಆಗಿಲ್ವಾ? ಅವ್ರು ಯಾವತ್ತೂ ಇನ್ವಾಲ್ವ್ ಆಗಿಲ್ಲ, ಪಬ್ಲಿಸಿಟಿ ತಗೊಂಡಿಲ್ಲ. ಇದು I am not trying to blame, but I am asking a question. Why, for what was the reason for the ceasefire? Who has to answer it now? Who has to answer it? Because Trump claim ಮಾಡ್ತಾ ಇದಾರೆ, ನಾನು ಟ್ರೇಡ್ ಕೋಸ್ಕರನೇ ಇಬ್ಬರಿಗೂ ಕನ್ವಿನ್ಸ್ ಮಾಡಿದೀನಿ, ನಾನು ಟ್ರೇಡ್ ನಿಮ್ ಜೊತೆ ಜಾಸ್ತಿ ಮಾಡ್ತೀನಿ ಅನ್ನೋದಕ್ಕೆ ಸೀಸ್ ಫೈರ್ ಆಗಿದೆ ಅಂತ ಹೇಳಿ ಟ್ರಂಪ್ ಹೇಳ್ತಾ ಇದಾರೆ. ಇದಕ್ಕೆ ಯಾರು ಉತ್ತರ ಕೊಡಬೇಕು? ನರೇಂದ್ರ ಮೋದಿ ಸಾಹೇಬ್ರು ಇನ್ಯಾಕೆ ಉತ್ತರ ಕೊಡ್ತಾ ಇಲ್ಲ? ಆಮೇಲೆ what is the reason what is the reason that you agreed for ceasefire? Pakistan ಅವ್ರು ಬಂದು ಸರೆಂಡರ್ ಆಗ್ತಾರೆ ಅಂತ ಹೇಳಿದ್ರು ಅಂತ ಹೇಳ್ತಾ ಇದಾರೆ. ಯಾರು? ಮೋದಿ ಸಾಹೇಬ್ರು. ನಾವ್ಯಾಕೆ ಒಪ್ಬೇಕಾಗಿತ್ತು ಅದಕ್ಕೆ? ನಾವ್ಯಾಕೆ ಒಪ್ಬೇಕು?
ಒಪ್ಪಬೇಕಾಗಿತ್ತು ಅದಕ್ಕೆ? I don't know. ಜನರ ಅಭಿಪ್ರಾಯ ಕೇಳಬೇಕಾಗಿತ್ತು, ಇನ್ನೂ ಎರಡು ಮೂರು ದಿವಸ ಮುಂದೆ ಹೋಗ್ಬೇಕಾಗಿತ್ತು. ಈಗ ಪಾಕಿಸ್ತಾನ ಅವರು ವಾರ್ ಬೇಡ ಅಂತ ಹೇಳಿ ಮೋದಿ ಸಾಹೇಬರಿಗೆ ಅಥವಾ ನಮ್ಮ ದೇಶದ ಏರ್ ಯಾರು ಏರ್ ಕಮಾಂಡರ್ ಅವರಿಗೆ ಮಾತನಾಡಿದ್ರು, ಮಿಲಿಟರಿ ಆರ್ಮಿ ಕಮಾಂಡರ್ ಅವ್ರಿಗೆ ಮಾತಾಡಿದ್ರು ಅಂತ ಹೇಳ್ತಕ್ಕಂಥ ಮಾತಿದೆ, ನಮಗೆ ಗೊತ್ತಿಲ್ಲ ಅದು. ಅದಾದ್ರೂ ಕೂಡ ಒಂದು ದೇಶದ ವ್ಯವಸ್ಥೆ ಇದೆ, ಮಾಡ್ಬೇಕು, ಮುಂದೆ ಯುದ್ಧ ಹೋಗ್ಬಾರ್ದು ಏನಿಲ್ಲ ವ್ಯವಸ್ಥೆ. ಇವರೇ ಸುಮೋಟೋ ಡಿಸಿಷನ್ಗಳು ತಗೊಳೋದು, ಅದಕ್ಕೆಲ್ಲ ಇಡೀ ಒಂದು ವ್ಯವಸ್ಥೆ ನಡೆಯುತ್ತದೆ. ಆ ವ್ಯವಸ್ಥೆ ಅನುಕೂಲವಾಗಿ ಮಾತುಕತೆಗಳನ್ನು ನಡೆಸೋದು ಎಲ್ಲಿವರೆಗೆ? ದಯಮಾಡಿ ಇದು ಇದು ಮೋದಿ ಸಾಹೇಬರ ಇಶ್ಯೂ ಅಲ್ಲ, ಇದು ಯಾವುದು ಬಿಜೆಪಿ ಇಶ್ಯೂ ಅಲ್ಲ, ಇದು ದೇಶದ ಇಶ್ಯೂ ಇದೆ. ಈ ದೇಶದ ಇಶ್ಯೂಕ್ಕಾಗಿ ಪ್ರತಿಯೊಬ್ಬರು ಪ್ರಶ್ನೆ ಕೇಳ್ತಕ್ಕಂಥದ್ದು ಆಗ್ಬೇಕು ಅಂತ ಹೇಳಿ ತಮ್ಮ ಮುಖಾಂತರ ಮತ್ತೊಮ್ಮೆ ಮನವಿ ಮಾಡ್ಕೊಳ್ತೀನಿ.